ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾಲ್ಕನೇ T20 ಪಂದ್ಯಕ್ಕೆ ಇದೆಯಾ ಮಳೆ ಭೀತಿ? ಇನ್ನು ವೇಗಿಗಳ ಸ್ವರ್ಗದಲ್ಲಿ ಟಾಸ್ ಗೆದ್ರೆ ಯಾವುದು ಉತ್ತಮ? ಇನ್ನು ನಾಲ್ಕನೇ T20 ಪಂದ್ಯಕ್ಕೆ ನಮ್ಮ ಭಾರತ ತಂಡದಲ್ಲಿ ಯಾವೆಲ್ಲ ಬದಲಾವಣೆಗಳಾಗಿವೆ ಮತ್ತು ನಮ್ಮ ಭಾರತದ ಪ್ಲೇಯಿಂಗ್ 11 ಅಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಮರೀದೆ ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ಭಾರತ ಮತ್ತು ಆಸ್ಟ್ರೇಲಿಯಾ ಇದೀಗ 5 ಪಂದ್ಯಗಳ T20 ಸರಣಿಯಲ್ಲಿ 1-1 ಸಮಬಲ ಆದರೆ ಸ್ಥಾಪಿಸುವುದರಿಂದ ನವೆಂಬರ್ 6 ಅಂದ್ರೆ ಗುರುವಾರದಂದು ನಡೆಯಲಿರುವ ನಾಲ್ಕನೇ ಪಂದ್ಯ ತೀವ್ರ ಕುತೂಹಲ ಕೆರಳಿಸಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಪಂದ್ಯ ಗೆಲ್ಲುವ ತಂಡ ಸರಣಿಯನ್ನು ಗೆಲ್ಲುವ ಅವಕಾಶ ಆದರೆ ಹೊಂದಿದೆ. ಇನ್ನು ಸೋಲುವ ತಂಡಕ್ಕೆ ಸಮಬಲ ಸ್ಥಾಪಿಸುವ ಅವಕಾಶ ಮಾತ್ರ ಉಳಿಯುತ್ತದೆ ಅಂತಾನೆ ಹೇಳ್ಬೋದು. ಇನ್ನು ಹೀಗಾಗಿ ಎರಡೂ ತಂಡಗಳು ಈ ಪಂದ್ಯವನ್ನು ಗೆಲ್ಲಲು ತೀವ್ರ ಪೈಪೋಟಿ ಕೂಡ ನಡೆಸಲಿವೆ. ಇನ್ನು ಕ್ವೀನ್ಸ್ ಲ್ಯಾಂಡ್ ನ ಓವಲ್ ಮೈದಾನದಲ್ಲಿ ನಡೆಯಲಿದ್ದು, ಆಸ್ಟ್ರೇಲಿಯಾ ತಂಡ ಈಗಾಗಲೇ ಒಂದು ಬದಲಾವಣೆ ಕೂಡ ಮಾಡಿಕೊಂಡಿದೆ. ತಂಡದ ಪ್ರಮುಖ ಆಟಗಾರ ಆಗಿರುವಂತಹ ಟ್ರಾವಿಸ್ ಹೆಡ್ ಅವರನ್ನು ಕೈಬಿಟ್ಟಿದ್ದು, ಆಸೀಸ್ ಸರಣಿಯ ಗಮನದಲ್ಲಿಟ್ಟುಕೊಂಡು ದೇಶೀಯ ಪೀಪಲ್ಸ್ ಶೀಲ್ಡ್ ಟೂರ್ನಿ ಆಡುವ ಸಲುವಾಗಿ ತೆರಳುವುದರಿಂದ ಈ ಪಂದ್ಯದಲ್ಲಿ ಆಡುತ್ತಿಲ್ಲ. ಈ ಬದಲಾವಣೆಯನ್ನು ಹೊರತುಪಡಿಸಿದರೆ ಆಸ್ಟ್ರೇಲಿಯಾದ ಸ್ಪಿನ್ನರ್ ಆಗಿರುವಂತಹ ಕುಹ್ನೆಮನ್ ಬದಲು ತನ್ವೀರ್ ಸಂಘ ಅವರನ್ನು ಕಣಕ್ಕಿಳಿಸುವ ಸಾಧ್ಯತೆ ಆದ್ರೆ ಇದೆ. ಇನ್ನು ಭಾರತ ತಂಡ ಪ್ಲೇಯಿಂಗ್ 11 ಅಲ್ಲಿ ಬದಲಾವಣೆ ಮಾಡುವ ಸಾಧ್ಯತೆ ಕಡಿಮೆ ಅಂತಾನೆ ಹೇಳ್ಬೋದು. ಒಂದು ವೇಳೆ ವಿಕೆಟ್ ಕೀಪರ್ ಸಂಜು ಸ್ಯಾಮ್ಸನ್ ಅವರನ್ನು ಮತ್ತೆ ಆಡಿಸಲು ಯತ್ನಿಸಿದರೆ ಆಗ ಜಿತೇಶ್ ಶರ್ಮಾ ಹೊರಗುಳಿಯಬೇಕಾಗುತ್ತದೆ ಅಂತಾನೆ ಹೇಳ್ಬೋದು. ಇನ್ನು ಈ ನಾಲ್ಕನೇ T20 ಪಂದ್ಯವು ಭಾರತೀಯ ಕಾಲಮಾನ ಪ್ರಕಾರ 1:45ಕ್ಕೆ ಸ್ಟಾರ್ಟ್ ಆಗಲಿದೆ ಅಂತಾನೆ ಹೇಳ್ಬೋದು. ಇನ್ನು ಮೊದಲನೇ ಪಂದ್ಯ ಫಲಿತಾಂಶವಿಲ್ಲದೆ ಕೊನೆಗೊಂಡಿತ್ತು. ಎರಡನೇ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ಗೆಲುವು ಸಾಧಿಸಿತ್ತು. ಆದರೆ ಮೂರನೇ T20 ಪಂದ್ಯದಲ್ಲಿ ಭಾರತವು ತಂಡ ಅದ್ಭುತವಾಗಿ ಪೈಪೋಟಿ ಕೊಟ್ಟು ಗೆಲುವು ಕೂಡ ಸಾಧಿಸಿದೆ ಅಂತಾನೆ ಹೇಳ್ಬೋದು. ಇನ್ನು ಇದೀಗ ಓವಲ್ ಮೈದಾನದಲ್ಲಿ ನಡೆಯಲಿರುವ ಪಂದ್ಯದಲ್ಲಿ ಭಾರತ ತಂಡವು ಸರಣಿಯಲ್ಲಿ ಮುನ್ನಡೆ ಸಾಧಿಸಲು ಎಲ್ಲ ಪ್ರಯತ್ನ ಕೂಡ ಮಾಡಲಿದೆ. ಇನ್ನು ಪಿಚ್ ವರದಿ ಮತ್ತು ಪಿಚ್ ರಿಪೋರ್ಟ್ ನೋಡೋದಾಯ್ತು ಅಂತಂದ್ರೆ, ಇನ್ನು ಕ್ಯಾನ್ಬೆರಾ ಓವಲ್ ಪಿಚ್ ಉತ್ತಮ ವೇಗಿ ಮತ್ತು ಬೌನ್ಸ್ ನಿಂದ ಹೊಂದಿದೆ. ಇನ್ನು ವೇಗದ ಬೌಲರ್ಗಳಿಗೆ ಸ್ವರ್ಗ ಎಂದ ಹೇಳಲಾಗುತ್ತಿದೆ ಅಂತಾನೆ ಹೇಳ್ಬೋದು. ಇನ್ನು ಆರಂಭದಲ್ಲಂತೂ ಬೌಲಿಂಗ್ಗೆ ಹೆಚ್ಚು ಅನುಕೂಲ ಆಗಿರುವುದರಿಂದ ಬ್ಯಾಟರ್ಗೆ ಸವಾಲಿನ ಪಿಚ್ ಆಗಿ ಗೋಚರಿಸುವ ಎಲ್ಲ ಸಾಧ್ಯತೆಗಳು ಕೂಡ ಇವೆ. ಇನ್ನು ಪಂದ್ಯ ಹೋದಂತೆ ಸ್ಪಿನ್ನರ್ಗಳಿಗೆ ಅನುಕೂಲ ಆಗುವ ಸಾಧ್ಯತೆ ಕೂಡ ಇದೆ ಅಂತಾನೆ ಹೇಳ್ಬೋದು. ಇನ್ನು ಇಲ್ಲಿ ಮೊದಲು ಇನ್ನಿಂಗ್ಸ್ ನ ಸರಾಸರಿ ಮೊತ್ತ 123. ಹೀಗಾಗಿ ಮೊದಲು ಬ್ಯಾಟಿಂಗ್ ನಡೆಸುವ ಬ್ಯಾಟರ್ಗಳಿಗೆ ಕಠಿಣ ಸವಾಲು ಎದುರಿಸುವ ಸಾಧ್ಯತೆಗಳು ಕೂಡ ಇವೆ. ಇನ್ನು ಟಾಸ್ ಗೆದ್ದವರು ಖಂಡಿತವಾಗಿ ಮೊದಲು ಬ್ಯಾಟಿಂಗ್ ಆಯ್ದುಕೊಳ್ಳುವ ಸಾಧ್ಯತೆ ಹೆಚ್ಚು. ಇನ್ನು ಮೂರನೇ ಪಂದ್ಯದಲ್ಲಿ ಟಾಸ್ ಗೆದ್ದಂತ ಭಾರತ ತಂಡ ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಫೀಲ್ಡಿಂಗ್ ಆದ್ರೆ ಆಯ್ಕೆ ಮಾಡಿಕೊಂಡಿದ್ದರು. ಇನ್ನು ನಾಲ್ಕನೇ T20 ಪಂದ್ಯಕ್ಕೆ ನಮ್ಮ ಭಾರತ ತಂಡದ ಪ್ಲೇಯಿಂಗ್ 11 ಅಲ್ಲಿ ಏನೆಲ್ಲ ಚೇಂಜಸ್ ಆಗ್ಬೋದು ಮತ್ತು ಆಗಿದೆ ಅಂತ ನೋಡೋದಾಯ್ತು ಅಂತಂದ್ರೆ, ಸೂರ್ಯಕುಮಾರ್ ಯಾದವ್ ಅವರು ನಾಯಕ ಇರ್ತಾರೆ ಮತ್ತು ಶುಭ್ಮನ್ ಗಿಲ್, ಅಭಿಷೇಕ್ ಶರ್ಮಾ ಯಥಾ ಪ್ರಕಾರ ಆದ್ರೆ ಇದ್ದೇ ಇರ್ತಾರೆ. ಇನ್ನು ತಿಲಕ್ ವರ್ಮಾ ಇದ್ದೇ ಇರ್ತಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಒಂದೇ ಚೇಂಜಸ್ ಆಗ್ಬೋದು. ಅದೇನಪ್ಪಾ ಅಂತಂದ್ರೆ, ಜಿತೇಶ್ ಶರ್ಮಾ ಬದಲಿಗೆ ಮತ್ತೆ ಸಂಜು ಸ್ಯಾಮ್ಸನ್ ಆಡೋ ಚಾನ್ಸಸ್ ಆದ್ರೆ ಇದೆ. ಇನ್ನು ಶಿವಮ್ ದುಬೆ ಇರ್ತಾರೆ, ಅಕ್ಷರ್ ಪಟೇಲ್, ವಾಷಿಂಗ್ಟನ್ ಸುಂದರ್ ಮತ್ತು ಬೂಮ್ರಾ ಮತ್ತು ಅರ್ಷದೀಪ್ ಸಿಂಗ್, ವರುಣ್ ಚಕ್ರವರ್ತಿ ಇದ್ದೇ ಇರ್ತಾರೆ ತಂಡದಲ್ಲಿ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಮರೀದೆ ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.